ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನೆಲ್ಲೂರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮೈದಾನವು ಮಳೆಯ ಅವಾಂತರದಿಂದಾಗಿ ಕೆರೆಯಂತಾಗಿ ಮಾರ್ಪಟ್ಟಿದೆ. ಮಳೆ ಬಂದರೆ ಇಲ್ಲಿ ಪ್ರತಿ ಬಾರಿಯೂ ಇದೇ ಪರಿಸ್ಥಿತಿ ಉಂಟಾಗ್ತಿದ್ರೂ ಸಹ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾತ್ರ ಗಾಢ ನಿದ್ರೆಗೆ ಜಾರಿದ್ದು ಸಾರ್ವಜನಿಕರು ಹಿಡಿಶಾಪ ಹಾಕ್ತಿದ್ದಾರೆ. ಮೈದಾನದಲ್ಲಿ ಮೂರು ಅಡಿಯಷ್ಟು ನೀರು ನಿಂತಿರುವುದರಿಂದ ಶಾಲಾ ಮಕ್ಕಳು ಶಾಲೆಗೆ ಹೋಗಲು ಪರದಾಡ್ತಿದ್ದು, ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುವಂತಾಗಿದೆ. ಇನ್ನು ಕಣ್ಮುಚ್ಚಿ ಕುಳಿತಿರುವ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮತ್ತು ಚುನಾಯಿತ ಜನಪ್ರತಿನಿಧಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಸಮಸ್ಯೆಯ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿದೆ.
ಅದಾತ ಇದು.
ನಮಸ್ಕಾರ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ನೆಲ್ಲೂರು ಗ್ರಾಮದ R M S A school ರೀ ಇದು ಹೈಸ್ಕೂಲು. ಇದು ಮಳೆ ನಿನ್ನೆ ರಾತ್ರಿ ಇವತ್ತು ಮುಂಜಾನೆ ಮಳೆ ಆದ ಕಾರಣಕ್ಕೆ ಈ ಥರ ನೀರು ನಿಂತಿದೆ. ಪ್ರತಿ ಸಾರಿ ದಿನಾಲೂ ಮಳೆ ಆದರೆ ಇದೇ ಥರ ಬರುತ್ತೆ. ಮೇಲಧಿಕಾರಿಗಳು ಯಾವುದೇ ರೀತಿಯಲ್ಲಿದ್ದರೆ ಇದನ್ನು ಸ್ಪಂದನೆ ಮಾಡಿಲ್ಲ. ಅಲ್ಲಿ ತೋರಿಸಿ ಕಣ್ಣ ಈ ಹೈಸ್ಕೂಲ್ ಶಾಲೆಯ ಉಪ ಉಪಾಧ್ಯಾಯರು ಹಾಗೂ ಅಧ್ಯಕ್ಷರು ಹಾಗೂ ಮೆಂಬರ್ಗಳು ಅಲ್ಲಿ ನಿಂತಿದ್ದಾರೆ. ಯಾವುದೇ ಮೇಲಧಿಕಾರಿಗಳು ಈ ಶಾಲೆಯ ಇದಕ್ಕಾಗಿ ಯಾರೂ ಬಂದಿಲ್ಲ. ದಯವಿಟ್ಟು ತಹಸೀಲ್ದಾರರು ಮತ್ತು ಡಿ ಸಿ ಅವರಿಗೆ ಸ್ವಲ್ಪ ನೋಡಿ, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಾದರೂ ಒಂದೇ ಬಡವ್ರ ಮಕ್ಕಳು ಓದಲಿಕ್ಕೆ ಬರುವಂಥ ಇದು ಶಾಲೆ ಹೌದು. ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಇದನ್ನು ಸ್ಪಂದನೆ ಮಾಡಿ ಇದಕ್ಕೊಂದು ಯಾವುದೇ ಗುಣಮಟ್ಟವಾದಂಥ ಮೊತ್ತವನ್ನು ಹಾಕಿ ನೀವು ಇದಕ್ಕೆ ಒಂದು ನೀರು ಹೋಗುವಂತೆ ಮಾಡಬೇಕಾಗಿ ವಿನಂತಿಸ್ಕೊಳ್ತೀನಿ. ದಯವಿಟ್ಟು ಡಿ ಸಿ ಅವರಿಗೆ ಮನವಿ ಮಾಡ್ಕೊತೀನಿ, ತಹಸೀಲ್ದಾರ್ ಅವರಿಗೆ ಮನವಿ ಮಾಡ್ಕೊತೀನಿ. ದಯವಿಟ್ಟು ಇದನ್ನು ಸ್ಪಂದನೆ ಮಾಡಿ ಇಲ್ಲಿ ಬರ್ಬೇಕು ನೀವು. ಇವತ್ತು ಸ್ಕೂಲ್ ಬಂದಾಗಿದೆ, ಶನಿವಾರ ಇವತ್ತು ಸ್ಕೂಲ್ ಬಂದಾಗಿದೆ. ದಯವಿಟ್ಟು ಬಂದು ಇದನ್ನು ಸ್ಪಂದನೆ ಮಾಡಿ ಸ್ಪಂದನೆ ಮಾಡಿ ಇದಕ್ಕೆ ಯಾವ ಮೊತ್ತಕ್ಕೆ ಇದು ನೀರು ಹೊರಗೆ ಕಳಿಸ್ಬೇಕು, ಯಾವ ಇದಕ್ಕೆ ಇದು ಕಳಿಸ್ಬೇಕು. ಏನಾದರೂ ಸಣ್ಣ ಸಣ್ಣ ಮಕ್ಕಳು ಬರ್ತಾವೆ ಇಲ್ಲಿ, ಸಣ್ಣ ಸಣ್ಣ ಮಕ್ಕಳು ಬರ್ತವೆ, ಬಂದು ಏನಾದರೂ ಅನಾಹುತ ಆದರೆ ಯಾರು ಸ್ಪಂದನೆ ಮಾಡ್ತೀರಿ ನೀವು? ಇದು ಬೇಕಾಗುವಂಥ ನಿಮ್ಮ ಕಡೆ ಮೊತ್ತ ಇರುತ್ತೆ, ಇದನ್ನು ಮಾಡುವಂಥದ್ದು ಒಂದು ಸ್ಪಂದನೆ ಇಟ್ಕೊಳ್ಳಿ ದಯವಿಟ್ಟು. ನಮ್ಮ ಗದಗ ಜಿಲ್ಲೆ ಡಿ ಸಿ ಅವರಿಗಾಯಿತು, ನಮ್ಮ ರೋಣ ತಾಲೂಕು ತಹಸೀಲ್ದಾರಿಗಾಯಿತು, ಗಜೇಂದ್ರಗಡ ತಾಲೂಕು ತಹಸೀಲ್ದಾರಿಗಾಯಿತು, ದಯವಿಟ್ಟು ನೀವು ಇದನ್ನು ಸ್ಪಂದನೆ ಮಾಡಬೇಕಾಗಿ ವಿನಂತಿಸ್ಕೊಳ್ತೀವಿ. ಇದೇ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.